ಬೇರೆ ರಾಜ್ಯದಿಂದ ಬಂದವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮನಸ್ಸು ಮಾಡಿದ್ರೆ ಬೀದಿ ಬೀದಿಗಳಲ್ಲಿ ಅಟ್ಟಾಡಿಸಿ ಹೊಡಿತೀವಿ. ಕೊರವೆ ರಾಜ್ಯಾಧ್ಯಕ್ಷ ಟಿ.ಎ.ನಾರಾಯಣಗೌಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವಿಂಗ್ ಕಮಾಂಡರ್ ಯಾವುದೇ ಹುದ್ದೆಯಲ್ಲಿರಲಿ, ಅವನಿಗೂ ಕೂಡ ಕಾನೂನು ಒಂದೇ ಅರ್ಥ, ಅದನ್ನ ಅರ್ಥ ಮಾಡ್ಕೋಬೇಕು. ಕಾನೂನು ಎಲ್ರಿಗೂ ಒಂದೇ. ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರ್ ನೀಡಬೇಕಾಗಿತ್ತು, ಅದನ್ನು ಬಿಟ್ಟು ಕನ್ನಡಿಗನ ಮೇಲೆ ಮನಬಂದಂತೆ ಹಲ್ಲೆ ಮಾಡಲಾಗಿದೆ. ಬೌನ್ಸರ್ ರೀತಿಯಲ್ಲಿ ವಿಕಾಸ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಶೀಲಾ ದೀಕ್ಷಿತ್ ಉತ್ತರ ಭಾರತೀಯವನು ಅಂತ ಗೊತ್ತಾಗಿದೆ. ಅವನು ಯಾವುದೇ ಹುದ್ದೆಯಲ್ಲಿ ಇರಲಿ, ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದನ್ನ ಮೊದಲು ಅವನು ಅರ್ಥ ಮಾಡ್ಕೋಬೇಕು. ರಸ್ತೆಯಲ್ಲಿ ಹೋಗುವಾಗ ಒಂದು ಘಟನೆ ಆದಾಗ ಅದು ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ ಇರುತ್ತೆ, ಪೊಲೀಸ್ ಇಲಾಖೆ ಇರುತ್ತೆ, ಅಲ್ಲಿ ಅವನು ಹೋಗಿ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ಆದರೆ ಇದು ಯಾವುದೂ ಆಗದೆ ಮನ ಬಂದಂತೆ ಕನ್ನಡದ ಯುವಕ ವಿಕಾಸ್ ಮೇಲೆ ಹಲ್ಲೆ ಮಾಡಿ, ಬಹುಶಃ ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ಹಲ್ಲೆ ನಡೆಯುತ್ತೆ ಅಂದರೆ, ಯಾರೋ ಬೌನ್ಸರ್ಗಳು ಹೊಡಿತಾರಲ್ಲ, ಆ ಬೌನ್ಸರ್ಗಳ ಹೊಡೆಯೋ ರೀತಿಯಲ್ಲಿ ವಿಕಾಸ್ ಮೇಲೆ ಅವನು ಹಲ್ಲೆ ಮಾಡ್ತಾನೆ. ಹಲ್ಲೆ ಮಾಡಿ ಕೊನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಿಡ್ತಾನೆ, ಕನ್ನಡಿಗರು ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಸಾರ್ವಜನಿಕರು ಹಲ್ಲೆ ಮಾಡಿದ್ರು, ನನಗೆ ಹಿಗ್ಗಾಮುಗ್ಗಿ ಥಳಿಸಿರು ಅಂತ ಹೇಳಿ ವಿಡಿಯೋವನ್ನು ಹರಿದ್ಬಿಡ್ತಾನೆ. ಅದನ್ನು ಗಮನಿಸಿದಂಥ ಪೊಲೀಸ್ ಇಲಾಖೆ ಅಷ್ಟಕ್ಕೆ ಅವರು ಶ್ರೀಮತಿ ಕೊಟ್ಟಂಥ ಕಂಪ್ಲೇಂಟ್ ಆಧಾರದ ಮೇಲೆ ವಿಕಾಸ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ವಿಕಾಸನ್ನು ಬಂಧಿಸ್ತಾರೆ. ಆದರೆ ಈ ದೀಕ್ಷಿತ್, ಶೀಲಾ ದೀಕ್ಷಿತ್ ಅವನು ಇಲ್ಲಿ ಬೆಂಗಳೂರಲ್ಲಿ ಇಲ್ಲ. ಈಗ ಪೊಲೀಸ್ನವರು ಹೇಳೋ ರೀತಿಯಲ್ಲಿ ಬೆಂಗಳೂರಲ್ಲಿ ಇಲ್ಲ ಅವನು.